ಈ ಬಾರಿಯ ಲೋಕಸಭಾ ಚುನಾವಣೆಗೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿರೋದು ನಿಮಗೆ ಗೊತ್ತಿರುವಂತಹ ವಿಚಾರ. ಆದ್ರೆ ಈಗ ಮಾಜಿ ಶಾಸಕ ಸಿ.ಟಿ. ರವಿ ಬಗ್ಗೆ ಒಂದಷ್ಟು ಅಸಮಾಧಾನದ ಮಾತುಗಳನ್ನು ಆಡಿದ್ದಾರೆ. ಹಾಸನ ಜಿಲ್ಲಾ ಬಿಜೆಪಿ ಕಾರ್ಯಕಾರಿಣಿ ಸಭೆಯಲ್ಲಿ ಕಿಡಿಕಾರಿದ್ದಾರೆ ಸಿ.ಟಿ.ರವಿ. ನಾನು ಪ್ರೀತಂಗೌಡ ಪಿತೂರಿಗೆ ಬಲಿಯಾಗಿದ್ದೇವೆ, ಇಬ್ಬರು ಕೂಡ ಸೋತಿದ್ದೇವೆ, ಇದಕ್ಕೆ ಕಾರಣ ಪಿತೂರಿ. ಕ್ಷೇತ್ರದ ಕೆಲಸ ಮಾಡಿದ್ರು ಕೂಡ ರಾಜಕೀಯ ಪಿತೂರಿ ನಮ್ಮಿಬ್ಬರನ್ನೂ ಕೂಡ ಸೋಲಿಸ್ತು, ನಾವಿಬ್ಬರು ಕೂಡ ಗೆಲ್ಲುವಂತವ್ರು ಕೆಲಸದ ವಿಚಾರದಲ್ಲಿ ಬಂದಾಗ. ಕೆಲವೊಮ್ಮೆ ವಿಷಕಂಠ ಆಗಿ ಇರಬೇಕಾಗತ್ತೆ, ಅಭಿವೃದ್ಧಿ ಮಾಡಿಲ್ಲ ಅಂತ ಯಾರೂ ದೂರೋರಿಲ್ಲ. ಆದ್ರೆ ನಮ್ಮ ಒಳಗೇನೆ, ಅಂದ್ರೆ ಬೇರೆಯವರು ಮಾಡಿದಂಥ ಪಿತೂರಿ, ಪಕ್ಷದೊಳಗಾದಂಥ ಪಿತೂರಿ, ಇದರಿಂದ ನಾವು ಬಲಿಯಾದ್ವು ಅಂತ ಹೇಳಿದ್ದಾರೆ.
ಯಾರಾದ್ರೂ ದೂರಕ್ಕೆ ಹಾಸನಲ್ಲಿ ಪ್ರೀತಮ್ ಕೆಲಸ ಮಾಡಿಲ್ಲ ಅಂತ ಯಾರು ಹೇಳ್ತಾರ? ಚಿಕ್ಕಮಗಳೂರಲ್ಲಿ ಸಿ.ಟಿ. ರವಿ ಕೆಲಸ ಮಾಡಿಲ್ಲ ಅಂತ ಏನಾರು ಹೇಳ್ತಾರ? ಆದ್ರೂ ರಾಜಕೀಯ ಪಿತೂರಿಗೆ ನಾವು ಬಲಿಯಾದ್ವಿ. ಚಿಕ್ಕಮಗಳೂರಿನಲ್ಲಿ ಕಳೆದ ಸರಿ ಜೆ ಡಿ ಎಸ್ ಮೂವತ್ತೆಂಟು ಸಾವಿರ ಓಟ್ ತಗೊಂಡಿತ್ತು. ಈ ಸರಿ ತಗೊಂಡಿದ್ದು ಸಾವಿರದ ಏಳ್ನೂರು. ಕಾಂಗ್ರೆಸ್ ಹಾಸನದಲ್ಲಿ ಮೂವತ್ತ ಮೂವತ್ತೊಂಬತ್ತು ಸಾವಿರದ ಎಂಟುನೂರು, ಹತ್ತತ್ರ ನಲವತ್ತು ಸಾವಿರ ತಗೊಂಡಿತ್ತು. ಹೋದ್ ಸರಿ ಕಾಂಗ್ರೆಸ್ ಪರ ಟ್ರೆಂಡ್ ಇರಲಿಲ್ಲ, ಹತ್ತತ್ರ ನಲವತ್ತು ಸಾವಿರ ತಗೊಂಡಿದ್ರು. ಈ ಸರಿ ಕಾಂಗ್ರೆಸ್ ಪರವಾದ ಟ್ರೆಂಡ್ ಎಷ್ಟು ಓಟ್ ತಗೊಂಡ್ರು? ನಾಲ್ಕು ಸಾವಿರ. ವಿಷಕಂಠರಾಗಿದ್ದೀವಿ. ಯಾಕೆ ಅಂದ್ರೆ ಯಾಕೆ ಅಂದ್ರೆ ಒಂದು ಒಳ್ಳೆ ಉದ್ದೇಶಕ್ಕಾಗಿ ದೇಶದಲ್ಲಿ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು, ಯಾವ ಕಾರಣಕ್ಕೂ ಸಂಬಂಧ ಕೆಡಬಾರದು ಅನ್ನೋ ಕಾರಣಕ್ಕೋಸ್ಕರ ಕೆಲವು ಸಂಗತಿಯನ್ನ ಈಗ ಹೇಳುವ ಕಾಲ ಅಲ್ಲ ಅಂತ ಹೊಟ್ಟೆ ಒಳಗೆ ಇಟ್ಕೊಂಡಿದ್ದೀವಿ. ಕೆಲವೊಂದು ಮುಂದ್ಕೊಂಡಿದ್ದೀವಿ, ಈಗ ಹೇಳಬಾರದು ಅಂತ. ಏನ್ ಪಿತೂರಿ ನಡೀತು, ಎಲ್ಲಿ ಪಿತೂರಿ ನಡೀತು, ಯಾರ್ಯಾರು ಪಿತೂರಿಯ ಪಾಲ್ದಾರರು ಗೊತ್ತಿಲ್ಲದೆ ಇರುವಷ್ಟು ಅಮಾಯಕರಲ್ಲ ನಾವು, ರಾಜಕೀಯವಾಗಿ ಹೆಬ್ಬೆಟ್ಟವರಲ್ಲ. ರಾಜಕೀಯ.